ಜಯವಾಗಲಿ.
ಅಂಬೇಡ್ಕರ್ ಸೇನೆಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ.
ಜಯವಾಗಲಿ. ಜಯವಾಗಲಿ.
ಅಧ್ಯಕ್ಷ ಮಾತಾಡಿ.
ನಾ ಮಾತಾಡಲ್ಲ, ಆಫೀಸರ್ಗಳ ಜೋಡಿನೇ ಮಾತಾಡೋಣ.
ಏ ಅವನೇ
ಕಣ್ಣಪ್ಪಣ ಬಿಡಿ ಸುನಿಲ್ಲ.
ಶತಸಿದ್ಧ ರೀ,
ಸತಸಿದ್ದಾರ ಇದ್ರ.
ಶತಸಿದ್ಧ ರೀ. ಇದು ಬೇಡಿಕೆಗಳು ಈಡೇರುವರೆಗೂ ಶತಸಿದ್ಧವಾಗಿ ನಾವು ಈ ಸತ್ಯಾಗ್ರಹವನ್ನು ಕಿತ್ತೋದಿಲ್ಲ.
ಜಗ್ಗಿ ಮಾತಾಡಿ.
ಆದ್ರೆ ನಮ್ಮ ಜೀವ ಇಲ್ಲೇ ಹೋಗಲ್ಲ.
ಬೇಡಿಕೆಗಳು ಎಷ್ಟು ಅದಾವೆ ರೀ?
10 ಅದಾವ್ರಿ ಬೇಡಿಕೆ ರೀ.
10 ಅದಾವ್ರಿ ಬೇಡಿಕೆಗಳು,
10 ಬೇಡಿಕೆ ಒಳಗೆ ಯಾವ ಬೇಡಿಕೆನೂ ಈ ಆಸ್ಪತ್ರೆ ಒಳಗೆ ಇಲ್ಲ ರೀ.
ಏ ಅವು ಇಲ್ಲ, ಅವು ಇಲ್ರಿ.
ಯಾವೂ ಇಲ್ಲ ರೀ,
ಆಂಬುಲೆನ್ಸ್ ಇಲ್ಲ, ಇನ್ನಿತರ ಯಾವುದೂ ಇಲ್ಲ.
ಯಾವ್ಯಾವ ಇಲ್ಲ ರೀ.
ಈ ಏನಪ್ಪ ಅಂತಂದ್ರ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆದಿಂದ ರೀ, ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆದಿಂದ 27/7/2022 ನಾವು CS ಮತ್ತು ತಾಲೂಕು ಆಡಳಿತಕ್ಕೆ ಮನವಿ ಮಾಡಿದ್ವಿ.
ಜಗ್ಗಿ ಹೋದ್ರಿ.
ಏನ್ರಿ 2022ರೊಳಗೆ 2022ರೊಳಗೆ ಮಾಡಿಂದ 6/2/2024ರೊಳಗೆ ಮನವಿ ಮಾಡೀವಿ. ಮತ್ತು 9/1/2024ರೊಳಗೆ ಮನವಿ ಮಾಡೀವಿ. ಇಷ್ಟು ಮಾಡಿದ್ರು ಕೂಡ ಇನ್ನೂವರೆಗೆ ಕಿಂಚಿತ್ತು ಯಾರು ಅಧಿಕಾರಿಗಳು ಬಂದಿಲ್ಲ, ಯಾರು ಇದಕ್ಕೇನು ಬಂದು ಏನು ಸೌಕರ್ಯ ಮೂಲ ಸೌಕರ್ಯಗಳನ್ನು ಕೇಳಿಲ್ಲ. ಏನಪ್ಪ ಅಂತಂದ್ರೆ ಟೋಟಲ್ ಎಷ್ಟಪ್ಪ ಅಂದ್ರೆ 40 ಡಾಕ್ಟ್ರುಗಳು ಸಿಬ್ಬಂದಿ ಎಷ್ಟಪ್ಪ ಅಂತಂದ್ರೆ ಟೋಟಲ್ ಎಷ್ಟಪ್ಪ 42 ಡಾಕ್ಟ್ರುಗಳು ಇರ್ಬೇಕ್ರಿ ಟೋಟಲಿ. ಈ ನಮ್ಮ ತಾಳಿಕೋಟೆ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ 42 ಡಾಕ್ಟ್ರುಗಳು ಇರುವಾಗ ಟೋಟಲ್ ಎಷ್ಟು ಮಂದಿ 20 ಮಂದಿ ಅದಾರೆ. ಎಷ್ಟು ಮಂದಿ ಅದಾರಪ್ಪ ಅಂತಂದ್ರೆ 20 ಮಂದಿ ಅದಾರೆ ಡಾಕ್ಟರ್ಸ್ಗಳು ರೀ. 20 ಮಂದಿ ಒಳಗೆ 4 ಮಂದಿ ಡೆಫಿನೇಷನ್ ಮೇಲೆ ಹೋಗ್ಯಾರ. ಎಷ್ಟು? 4 ಮಂದಿ ಡೆಫಿನೇಷನ್ ಮೇಲೆ ಹೋದಾಗ 16 ಮಂದಿ ಉಳಿದ್ರಿ. 16 ಮಂದಿ ಉಳ್ದಾರಪ್ಪ ಅಂತಂದ್ರೆ ಟೋಟಲ್ ಎಷ್ಟು ಇದಾಯ್ತಪ್ಪ ಅಂತಂದ್ರೆ ಈ ನಿನ್ನ ಎಷ್ಟು ಇನ್ನೂ ಎಷ್ಟು ಜನ ಬೇಕಂದ್ರೆ ಟೋಟಲ್ ಇನ್ನ 26 ಜನ ಬೇಕ್ರಿ ಸಿಬ್ಬಂದಿಗಳು. 30 ಬೆಡ್ನ ಹಾಸ್ಪಿಟ್ಲಪ್ಪ ಅಂತಂದ್ರೆ ಒಂದು ತಾಲೂಕು ಆಡಳಿತಕ್ಕೆ ಇರುವಂಥ ಇದು ಹಾಸ್ಪಿಟ್ಲ್. ಇದು ತಾಲೂಕಿಗೆ ಒಂದು ಏನು ಇದೆಯಲ್ಲ ಕಲಕೇರಿ ಏನಪ್ಪ ಇದು ಕಲಕೇರಿ ಸಮುದಾಯ ಆರೋಗ್ಯ ಕೇಂದ್ರ ಅಂದ್ರೆ ಸುತ್ತಮುತ್ತ 32 ಹಳ್ಳಿಗೆ ಒಂದಂತ ಹಾಸ್ಪಿಟ್ಲ್ ಇದು. ಇನ್ನೂವರೆಗೆ ಹೆರಿಗೆ ಸಿಬ್ಬಂದಿಗಳಿಲ್ಲ, ಚೈಲ್ಡ್ ಡಾಕ್ಟರ್ಗಳಿಲ್ಲ, ಸ್ತ್ರೀಯರು ಒಂದೇನಪ್ಪ ಅಂತಂದ್ರೆ ಸ್ತ್ರೀ ಡಾಕ್ಟರ್ಗಳಿಲ್ಲ, ಮತ್ತು ಚಿಕ್ಕ ತಜ್ಞರಿಲ್ಲ.
ಸರಿ, ಡಾಕ್ಟರ್ಸ್ ಇಲ್ಲ.
ಈ ಡೆಂಟಲ್ ಇದ್ರು ಕೂಡ ಒಪ್ಪಂದ ಡಾಕ್ಟರ್ಸ್ಗಳು ಎಲ್ಲರೂ ಒಪ್ಪಂದ ಕೂಡ ಒಂದೇ OPಟಿಯಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರೆ. ನಾನೊಬ್ರು ಡೆಂಟಲ್ ಸರ್ ಫೋನ್ ಮಾಡಿ ಕೇಳಿದೆ, ಸರ್ ನಿಮ್ಮ ಡೆಂಟಲ್ ಚಲೋ ಇದೆ ಅಂತಂದ್ರು. ಇಲ್ರಿ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಕೆಲಸ ಮಾಡ್ತೆ ಅಂತ ಹೇಳಿದ್ರು. ಅಂದ್ರೆ ಅವರು ನಿನ್ನವರಿಗೆ ಡಾಕ್ಟರ್ಗಳು ಬಂದರು ಕೂಡ ಇನ್ನೋರು ಕೂಡ ಡೆಂಟಲ್ಲೇ ಚಲೋ ಮಾಡಿಲ್ಲ. ಅಂದ್ರೆ ಹೆಂಗಪ್ಪ ಅಂತಂದ್ರೆ ಇಲ್ಲಿ ಸರ್ಕಾರ ದವಾಖಾನೆ ಬರೇ ಹೋರಾಟ ಮಾಡಿ ಒಂದು ದಿನ ಹೋಗೋದಲ್ಲಿದು, ನಮ್ಮ ಬೇಡಿಕೆ ಇಡೋವರೆಗೂ ನಾವು ಸತಸಿದ್ಧವಾಗಿ ಇಲ್ಲಿ ಹೋರಾಟ ಮಾಡ್ತೀವಿ. ಇದು ನಮ್ಮ ಬೇಡಿಕೆ.
ನಿಮ್ಮ ಹೆಸರು?
DK Devappa Doddamani ಅಂತ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ.